ನಮಸ್ಕಾರ, ಎಲ್ಲರಿಗೂ ಸ್ವಾಗತ. ಇವತ್ತು ನಾವೊಂದು ಬಹಳ ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡೋಣ. ಅದೇನಂದ್ರೆ ಟೈಪ್ 2 ಮಧುಮೇಹಕ್ಕೂ ಹೃದಯದ ಆರೋಗ್ಯಕ್ಕೂ ಇರುವಂಥ ಒಂದು ಆಳವಾದ ಸಂಬಂಧದ ಬಗ್ಗೆ. ಮಧುಮೇಹದಿಂದ ಹಾರ್ಟ್ ಅಟ್ಯಾಕ್ ರಿಸ್ಕ್ ಯಾಕೆ ಜಾಸ್ತಿ ಆಗತ್ತೆ? ಇದಕ್ಕೆ 8 ಮುಖ್ಯ ಕಾರಣಗಳಿವೆ ಮತ್ತು ಅದನ್ನ ತಡೆಯೋದು ಹೇಗೆ ಅಂತ ವಿವರವಾಗಿ ತಿಳ್ಕೊಳ್ಳೋಣ ಬನ್ನಿ. ಸರಿ, ನೇರವಾಗಿ ವಿಷಯಕ್ಕೆ ಬಂದ್ಬಿಡೋಣ. ಟೈಪ್ 2 ಡಯಾಬಿಟೀಸ್ ಇದೆಯಲ್ಲ, ಅದನ್ನ ಸರಿಯಾಗಿ ಮ್ಯಾನೇಜ್ ಮಾಡಿಲ್ಲ ಅಂದ್ರೆ ಅದು ನೇರವಾಗಿ ಹಾರ್ಟ್ ಅಟ್ಯಾಕ್ ಅಥವಾ ಸ್ಟ್ರೋಕಿಗೆ ದಾರಿ ಮಾಡಿಕೊಡ್ಬೋದು. ಈ ಲಿಂಕನ್ನ ಅರ್ಥ ಮಾಡ್ಕೊಡೋದು ನಮ್ಮೆಲ್ಲರ ಆರೋಗ್ಯಕ್ಕೆ ತುಂಬಾನೇ ಮುಖ್ಯ. ಹಾಗಾದ್ರೆ ಈ ಸಮಸ್ಯೆ ಶುರುವಾಗೋದಾದ್ರೂ ಎಲ್ಲಿಂದ? ಹೈ ಬ್ಲಡ್ ಶುಗರ್ ಅಂದ್ರೆ ರಕ್ತದಲ್ಲಿ ಸಕ್ಕರೆ ಅಂಶ ಹೆಚ್ಚಾದಾಗ ನಮ್ಮ ರಕ್ತನಾಳಗಳ ಒಳಗೆ ಏನೆಲ್ಲ ಆಗುತ್ತೆ ಅಂತ ಮೊದಲು ನೋಡೋಣ. ನೋಡಿ, ರಕ್ತದಲ್ಲಿ ಶುಗರ್ ಲೆವೆಲ್ ತುಂಬಾ ಸಮಯದವರೆಗೆ ಜಾಸ್ತಿನೇ ಇದ್ರೆ ಏನಾಗುತ್ತೆ ಅಂದ್ರೆ ಅದು ನಮ್ಮ ರಕ್ತನಾಳಗಳ ಒಳಗಿನ ಲೇಯರನ್ನ ನಿಧಾನಕ್ಕೆ ಡ್ಯಾಮೇಜ್ ಮಾಡಕ್ ಶುರು ಮಾಡುತ್ತೆ. ಅಷ್ಟೇ ಅಲ್ಲ, ನಮ್ಮ ಹಾರ್ಟ್ ಬೀಟ್ ಕಂಟ್ರೋಲ್ ಮಾಡೋ ನರಗಳಿಗೂ ಇದು ತೊಂದರೆ ಕೊಡುತ್ತೆ. ಇದೆಲ್ಲ ಸೇರಿ ಮುಂದೆ ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಅಡಿಪಾಯ ಹಾಕಿದಾಗೆ ಆಗುತ್ತೆ. ಆದ್ರೆ ಇಲ್ಲೊಂದು ಗುಡ್ ನ್ಯೂಸ್ ಕೂಡ ಇದೆ. ನಮ್ಮ ಬ್ಲಡ್ ಶುಗರ್ ಲೆವೆಲ್ಸನ್ನ ಟಾರ್ಗೆಟ್ ರೇಂಜ್ ಒಳಗೆ ಇಟ್ಕೊಂಡ್ರೆ ಈ ಡ್ಯಾಮೇಜ್ ಆಗೋದನ್ನ ಖಂಡಿತ ತಡೆಯಬಹುದು. ಅಂದ್ರೆ ನಮ್ಮ ರಕ್ತನಾಳಗಳನ್ನ, ನಮ್ಮ ಹೃದಯವನ್ನ ಆರೋಗ್ಯವಾಗಿಟ್ಕೊಳ್ಳೋದು ನಮ್ಮ ಕೈಯಲ್ಲೇ ಇದೆ ಅಲ್ವಾ? ಡಯಾಬಿಟೀಸ್ನಿಂದ ಬರೋ ಇನ್ನೊಂದು ದೊಡ್ಡ ಸಮಸ್ಯೆ ಅಂದ್ರೆ ಬಾಡಿ ವೈಡ್ ಇನ್ಫ್ಲಮೇಷನ್, ಅಂದ್ರೆ ದೇಹದಾದ್ಯಂತ ಉರಿಯೂತ. ಇದು ಒಂದೇ ಕಡೆ ಆಗೋದಲ್ಲ, ಬದಲಾಗಿ ಇಡೀ ದೇಹದ ಮೇಲೆ ಪರಿಣಾಮ ಬೀರುತ್ತೆ. ಅದರಲ್ಲೂ ಮುಖ್ಯವಾಗಿ ರಕ್ತ ಸಾಗಿಸೋ ಅಪಧಮನಿಗಳ ಮೇಲೆ ಇದರ ಎಫೆಕ್ಟ್ ಜಾಸ್ತಿ.
ಸರಿ, ಇದು ಹೇಗೆ ಕೆಲಸ ಮಾಡುತ್ತೆ ಅಂತ ಸ್ಟೆಪ್ ಬೈ ಸ್ಟೆಪ್ ನೋಡೋಣ. ಫಸ್ಟ್, ಈ ಉರಿಯೂತದಿಂದ ರಕ್ತನಾಳಗಳು ಡ್ಯಾಮೇಜ್ ಆಗುತ್ತೆ. ಆಮೇಲೆ ಆ ಡ್ಯಾಮೇಜ್ ಆದ ಜಾಗದಲ್ಲಿ ಪ್ಲ್ಯಾಕ್ ಅಂತಾರಲ್ಲ, ಅಂದ್ರೆ ಕೊಬ್ಬಿನ ಅಂಶ, ಅದು ಶೇಖರಣೆ ಆಕೆ ಶುರುವಾಗುತ್ತೆ. ಇದರಿಂದ ಅಪಧಮನಿಗಳು ಗಟ್ಟಿಯಾಗಿ ಸಣ್ಣದಾಗತ್ತೆ. ಕೊನೆಗೇನಾಗುತ್ತೆ, ಹೃದಯಕ್ಕೆ ಹೋಗೋ ರಕ್ತದ ಹರಿವು ಕಮ್ಮಿ ಆಗುತ್ತೆ. ಇದನ್ನೇ ಮೆಡಿಕಲ್ ಟರ್ಮ್ಸಲ್ಲಿ ಅಥಿರೋಸ್ಕ್ಲೆರೋಸಿಸ್ ಅಂತ ಕರೆಯೋದು.
ಇನ್ನು ಮಧುಮೇಹ ನಮ್ಮ ಕಿಡ್ನಿಗಳ ಮೇಲೂ ಪರಿಣಾಮ ಬೀರುತ್ತೆ. ಇದರಿಂದ ಏನಾಗುತ್ತೆ ಗೊತ್ತಾ? ದೇಹದಲ್ಲಿ ಉಪ್ಪು ಮತ್ತೆ ನೀರು ಸರಿಯಾಗಿ ಹೊರಗೆ ಹೋಗದೆ ಅಲ್ಲೇ ಉಳಿದುಕೊಳ್ಳುತ್ತೆ. ಇದು ನೇರವಾಗಿ ಹೈ ಬ್ಲಡ್ ಪ್ರೆಷರ್ ಅಂದ್ರೆ ಹೈಪರ್ ಟೆನ್ಷನ್ಗೆ ಕಾರಣವಾಗುತ್ತೆ. ಇದರ ಜೊತೆಗೆ ಆಗ್ಲೇ ಡ್ಯಾಮೇಜ್ ಆಗಿರೋ ರಕ್ತನಾಳಗಳು ಈ ಸಮಸ್ಯೆಯನ್ನ ಇನ್ನೂ ಜಾಸ್ತಿ ಮಾಡುತ್ತೆ. ಈ ನಂಬರನ್ನ ಸ್ವಲ್ಪ ಗಮನ ಕೊಟ್ಟು ಕೇಳಿ. ಬರೀ ಹೈ ಬಿಪಿ ಇರೋರ್ಗೆ ಹೋಲಿಸಿದ್ರೆ ಡಯಾಬಿಟೀಸ್ ಮತ್ತೆ ಹೈ ಬಿಪಿ ಎರಡೂ ಇರೋರ್ಗೆ ಹಾರ್ಟ್ ಅಟ್ಯಾಕ್ ಆಗೋ ರಿಸ್ಕ್ ಸುಮಾರು 2 ಪಟ್ಟು ಹೆಚ್ಚು. ಅಂದ್ರೆ ರಿಸ್ಕ್ ನೇರವಾಗಿ ಡಬಲ್ ಆಗತ್ತೆ. ಹಾಗೆಯೇ ಡಯಾಬಿಟೀಸ್ ನಮ್ಮ ದೇಹದಲ್ಲಿನ ಕೊಲೆಸ್ಟ್ರಾಲ್ ಲೆವೆಲ್ ಬ್ಯಾಲೆನ್ಸನ್ನ ಕೂಡ ಹಾಳು ಮಾಡುತ್ತೆ. ಇದಕ್ಕೆ ಡಯಾಬೆಟಿಕ್ ಡಿಸ್ಲಿಪಿಡೀಮಿಯಾ ಅಂತ ಕರೀತಾರೆ. ಇದು ಕೂಡ ನಮ್ಮ ಹೃದಯದ ಆರೋಗ್ಯಕ್ಕೆ ನೇರವಾಗಿ ಅಪಾಯಕಾರಿ. ಇನ್ನೊಂದು ಸ್ವಲ್ಪ ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ, ಡಯಾಬಿಟೀಸ್ ನಮ್ಮ ದೇಹಕ್ಕೆ ಒಳ್ಳೇದ್ ಮಾಡೋ ಗುಡ್ HDL cholesterol ಅನ್ನ ಕಮ್ಮಿ ಮಾಡುತ್ತೆ. ಅದೇ ಸಮಯದಲ್ಲಿ ರಕ್ತನಾಳಗಳನ್ನ ಬ್ಲಾಕ್ ಮಾಡೋ ಬ್ಯಾಡ್ LDL cholesterol ಮತ್ತೆ ಟ್ರೈಗ್ಲಿಸರೈಡ್ಸ್ ಅನ್ನ ಜಾಸ್ತಿ ಮಾಡುತ್ತೆ. ಈ ಇಂಬ್ಯಾಲೆನ್ಸ್ ಇದೆಯಲ್ಲ, ಇದು ಹೃದಯಕ್ಕೆ ತುಂಬಾನೇ ಅಪಾಯಕಾರಿ.
ಇಲ್ಲಿವರೆಗೂ ನಾವು ರಕ್ತನಾಳಗಳ ಮೇಲ್ ಆಗೋ ಎಫೆಕ್ಟ್ಸ್ ಬಗ್ಗೆ ನೋಡಿದ್ವಿ. ಈಗ ಡಯಾಬಿಟಿಸ್ನ ಪ್ರಭಾವ ನಮ್ಮ ದೇಹದ ಬೇರೆ ಭಾಗಗಳ ಮೇಲೆ, ಅಂದ್ರೆ ಒಬೆಸಿಟಿ ಮತ್ತೆ ಕಿಡ್ನಿಗಳ ಮೇಲೆ ಹೇಗೆಲ್ಲ ಇರುತ್ತೆ ಅನ್ನೋದನ್ನ ನೋಡೋಣ ಬನ್ನಿ. ನೋಡಿ, ಟೈಪ್ 2 ಡಯಾಬಿಟಿಸ್ಗೂ ಓವರ್ವೇಟ್ ಅಥವಾ ಒಬೆಸಿಟಿಗೂ ಒಂದು ಸ್ಟ್ರಾಂಗ್ ಕನೆಕ್ಷನ್ ಇದೆ. ಇವೆರಡೂ ಒಂದಾದಾಗ ನಮ್ಮ ಹೃದಯದ ಮೇಲಿನ ಪ್ರೆಷರ್ ಇನ್ನೂ ಜಾಸ್ತಿ ಆಗುತ್ತೆ. ಈ ನಂಬರ್ ನೋಡಿ, ಟೈಪ್ 2 ಡಯಾಬಿಟೀಸ್ ಇರೋ ಸುಮಾರು 86% ಜನ ಓವರ್ವೇಟ್ ಅಥವಾ ಒಬೆಸಿಟಿ ಹೊಂದಿದ್ದಾರೆ. ಅಂದ್ರೆ ಬಹುತೇಕ ಎಲ್ಲರೂ ಈ ಸಮಸ್ಯೆಯನ್ನ ಎದುರಿಸ್ತಾರೆ. ಇದು ಹಾರ್ಟ್ ಅಟ್ಯಾಕ್ ರಿಸ್ಕ್ ಅನ್ನ ಇನ್ನೂ ಜಾಸ್ತಿ ಮಾಡುತ್ತೆ. ಆದರೆ ಇಲ್ಲೂ ಒಂದು ಪಾಸಿಟಿವ್ ವಿಷಯ ಇದೆ. ನಮ್ಮ ಬಾಡಿ ವೇಟಲ್ಲಿ ಜಸ್ಟ್ 5ರಿಂದ 10% ಕಮ್ಮಿ ಮಾಡ್ಕೊಂಡ್ರೂ ಸಾಕು, ನಮ್ಮ ಹೃದಯದ ಆರೋಗ್ಯದಲ್ಲಿ ದೊಡ್ಡ ಮಟ್ಟದ ಇಂಪ್ರೂವ್ಮೆಂಟ್ ಕಾಣ್ಬೋದು. ಇದು ಖಂಡಿತ ಎಲ್ಲರೂ ಸಾಧಿಸಬಹುದಾದ ಒಂದು ಗೋಲ್.
ತುಂಬಾ ಸಮಯದಿಂದ ಡಯಾಬಿಟೀಸ್ ಇದ್ರೆ ಅದು ನಮ್ಮ ಕಿಡ್ನಿಗಳನ್ನ ಕೂಡ ಡ್ಯಾಮೇಜ್ ಮಾಡ್ಬೋದು. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಕಿಡ್ನಿ ಪ್ರಾಬ್ಲಮ್ಗೂ ಹಾರ್ಟ್ ಪ್ರಾಬ್ಲಮ್ಗೂ ನೇರವಾದ ಲಿಂಕ್ ಇದೆ. ಕಿಡ್ನಿ ಸಮಸ್ಯೆ ಶುರುವಾಯಿತು ಅಂದ್ರೆ ಹಾರ್ಟ್ ಸಮಸ್ಯೆ ಬರೋ ಚಾನ್ಸಸ್ ಕೂಡ ಜಾಸ್ತಿ ಆಗುತ್ತೆ.
ಸರಿ, ಈಗ ನಾವು ಕೊನೆಯ ಆದರೆ ತುಂಬಾನೇ ಗಂಭೀರವಾದ ಅಪಾಯಗಳ ಕಡೆ ಗಮನ ಕೊಡೋಣ. ತುಂಬಾ ಸಮಯದಿಂದ ಡಯಾಬಿಟೀಸ್ ಅನ್ನ ನಿರ್ಲಕ್ಷ್ಯ ಮಾಡಿದ್ರೆ ಅದರಿಂದಾಗೋ ಸೀರಿಯಸ್ ಎಫೆಕ್ಟ್ಸ್ ಇವು. ಡಯಾಬಿಟೀಸ್ ಇರೋರ್ಗೆ ಬ್ಲಡ್ ಬೇಗ ಕ್ಲಾಟ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಈ ಬ್ಲಡ್ ಕ್ಲಾಟ್ಸ್ ಅಂದ್ರೆ ರಕ್ತದ ಗಡ್ಡೆಗಳು ರಕ್ತನಾಳಗಳಲ್ಲಿ ಬ್ಲಾಕ್ ಮಾಡಿ ನೇರವಾಗಿ ಹಾರ್ಟ್ ಅಟ್ಯಾಕ್ ಅಥವಾ ಸ್ಟ್ರೋಕ್ಗೆ ಕಾರಣ ಆಗ್ಬೋದು. ಈ ನಂಬರ್ ರಿಸ್ಕ್ ಎಷ್ಟು ದೊಡ್ಡದು ಅಂತ ತೋರಿಸುತ್ತೆ. ಡಯಾಬಿಟಿಸ್ ಇರೋ ಪ್ರತಿ 10 ಜನರಲ್ಲಿ 8 ಜನ ಈ ಬ್ಲಡ್ ಕ್ಲಾಟ್ ಸಂಬಂಧಿ ಕಾರಣಗಳಿಂದ ಸಾಯೋ ಅಪಾಯದಲ್ಲಿರ್ತಾರೆ. ಹೌದು, ಇದು ಕೇಳೋಕೆ ತುಂಬಾನೇ ಶಾಕಿಂಗ್ ಅನ್ಸುತ್ತೆ. ನಮ್ಮ ಲಿಸ್ಟ್ನಲ್ಲಿರೋ ಎಂಟನೇ ಮತ್ತು ಕೊನೆಯ ರಿಸ್ಕ್ ಹಾರ್ಟ್ ಫೇಲ್ಯೂರ್. ಅಂದ್ರೆ ನಮ್ಮ ಹೃದಯಕ್ಕೆ ಇಡೀ ದೇಹಕ್ಕೆ ಬೇಕಾದಷ್ಟು ರಕ್ತವನ್ನ ಪಂಪ್ ಮಾಡೋಕೆ ಆಗದೇ ಇರೋ ಸ್ಥಿತಿ. ಇದು ಒಂದು ಸೀರಿಯಸ್ ಮೆಡಿಕಲ್ ಎಮರ್ಜೆನ್ಸಿ. ಈ ನಂಬರ್ ಏನ್ ಹೇಳುತ್ತೆ ಅಂದ್ರೆ, ಡಯಾಬಿಟೀಸ್ ಇರೋರ್ಗೆ ಹಾರ್ಟ್ ಫೇಲಿಯರ್ ಆಗೋ ರಿಸ್ಕ್ ಡಯಾಬಿಟೀಸ್ ಇಲ್ದೋರಿಗಿಂತ 2 ಪಟ್ಟು ಜಾಸ್ತಿ ಇರುತ್ತೆ. ಇದು ನಿಜಕ್ಕೂ ತುಂಬಾನೇ ಸೀರಿಯಸ್ ವಿಷಯ. ಇದನ್ನ ಯಾರೂ ನಿರ್ಲಕ್ಷ್ಯ ಮಾಡೋ ಹಾಗಿಲ್ಲ.
ಹಾಗಾದರೆ ಇಷ್ಟೆಲ್ಲ ರಿಸ್ಕ್ ಇರುವಾಗ ನಮ್ಮ ಹೃದಯವನ್ನ ಪ್ರೊಟೆಕ್ಟ್ ಮಾಡ್ಕೊಳ್ಳೋದು ಹೇಗೆ? ಇಲ್ಲಿದೆ ನೋಡಿ, ಒಂದು heart protection tool kit. Blood sugar, BP ಮತ್ತೆ ಕೊಲೆಸ್ಟ್ರಾಲ್ ಅನ್ನ ಕಂಟ್ರೋಲಲ್ಲಿಟ್ಕೋಬೇಕು. ಹೆಲ್ದಿ ಡಯಟ್, ರೆಗ್ಯುಲರ್ ಎಕ್ಸರ್ಸೈಸ್ ಮತ್ತೆ ಸರಿಯಾದ ವೇಟ್ ಮೇಂಟೈನ್ ಮಾಡಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ ಸ್ಮೋಕಿಂಗ್ ಅನ್ನ ಸಂಪೂರ್ಣವಾಗಿ ಬಿಡಬೇಕು. ಇವೆಲ್ಲವೂ ನಮ್ಮ ಕೈಲೇ ಇರೋ ಪವರ್ಫುಲ್ ಟೂಲ್ಸ್.
ಸರಿ, ಈ ಎಲ್ಲ ಮಾಹಿತಿಯ ನಂತರ ಒಂದು ಮುಖ್ಯವಾದ ಪ್ರಶ್ನೆ ಉಳಿಯತ್ತೆ. ನಮ್ಮ ಹೃದಯದ ಆರೋಗ್ಯವನ್ನ ಕಾಪಾಡ್ಕೊಳ್ಳೋಕೆ ನಮ್ಮ ಹೆಲ್ತ್ ಕೇರ್ ಪ್ರೊವೈಡರ್ ಜೊತೆ ಚರ್ಚಿಸಬೇಕಾದ ಮೊದಲ ಪ್ರೋಆಕ್ಟಿವ್ ಸ್ಟೆಪ್ ಯಾವುದು? ಇದ್ರ ಬಗ್ಗೆ ಯೋಚನೆ ಮಾಡಿ ಆರೋಗ್ಯದ ಕಡೆಗೆ ಇವತ್ತೇ ಮೊದಲ ಹೆಜ್ಜೆ ಇಡೋದು ಒಳ್ಳೇದಲ್ವಾ?